ಬಂಧುಗಳೇ ನಮಸ್ಕಾರ. ವಿಶೇಷವಾಗಿ ನಮ್ಮ ಆರ್ ಎಸ್ ಪಿ ಸಮೂಹ ಸಂಸ್ಥೆ ವತಿಯಿಂದ, ಒಂದು ಆರ್ ಎಸ್ ಪಿ ಫೌಂಡೇಶನ್ ವತಿಯಿಂದ ನಿರಂತರವಾಗಿ ಸುಮಾರು ಎರಡು ವರ್ಷಗಳ ಹತ್ತಿತ್ರ ನಮ್ಮ ಅಂಬುಲೆನ್ಸ್ ಸೇವೆ ಅಥಣಿ ನಗರದಲ್ಲಿ ಉಚಿತ ಮತ್ತು ಬೇರೆ ನಗರಗಳಲ್ಲಿ ಹಣವನ್ನು ಸಂದಾಯ ಮಾಡಿ ಕಳಿಸುವಂಥ ಒಂದು ವಿಚಾರದಲ್ಲಿ ನಮ್ಮ ಅಂಬುಲೆನ್ಸ್ ಸೇವೆ ಕಾರ್ಯನಿರ್ವಹಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿಬಿಟ್ಟಿದೆ ಅಂತಂದರೆ, ನಮ್ಮ ಆಂಬುಲೆನ್ಸ್ಗಳ ಬಗ್ಗೆ ಸ್ವಲ್ಪ ಅಪಪ್ರಚಾರ, ಅಂದರೆ ನಮ್ಮ ಆಂಬುಲೆನ್ಸ್ ಬಂದಿದೆಯೋ ಚಾಲು ಇದೆಯೋ ಅಂದರೆ ಜನರಲ್ಲಿ ಗೊಂದಲ ಇದೆ. ಯಾಕೆಂದರೆ ಕೆಲವೊಂದು ಉದ್ಯೋಗ ವ್ಯಾಪಾರಸ್ಥರು ಕೆಲವೊಂದು ವಿಚಾರದಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ಗಿಮಿಕ್ಗಳನ್ನು ಮಾಡ್ತಾರೆ. ಹಾಗಾಗಿ ನನ್ನ ಬಡವರಿಗೆ, ನನ್ನ ಸಾರ್ವಜನಿಕರಿಗೆ, ತೊಂದರೆದಲ್ಲಿರುವವರಿಗೆ ನನ್ನ ಆಂಬುಲೆನ್ಸ್ ಸೇವೆ ಉಚಿತವಾಗಿ ಅವರಿಗೆ ಕೊಡಬೇಕಂತ ನಮ್ಮ ವಿಚಾರದಿಂದ ನಮ್ಮ ಪ್ರಾರಂಭ ಆಗಿರೋದು. ಅದಕ್ಕಾಗಿ ನಾನು ಎಲ್ಲ ನನ್ನ ಸಾರ್ವಜನಿಕ ಬಂಧುಗಳಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಮ್ಮ ambulance R S P foundation ವತಿಯಿಂದ ನಿರಂತರವಾಗಿ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಸಮಸ್ಯೆಗಳಿಲ್ಲದೆ ನಮ್ಮದು ವಾಹನ ರೆಡಿ ಇರುತ್ತೆ. ನಾವು ಡಿಸ್ಪ್ಲೇನು ಮಾಡಿದ್ದೀವಿ ನಂಬರ, ಭಾಳ ಜನರಿಗೆ ಅದು ತಲುಪಿಲ್ಲ ಅನಿಸುತ್ತೆ. ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ನಂಬರ್ಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ಯಾರು ನೊಂದಿದ್ದೀರಾ, ಬಡತನದಲ್ಲಿದ್ದೀರಾ, ಕಷ್ಟದಲ್ಲಿದ್ದೀರಾ ಅಂಥವರಿಗೆ ನಮ್ಮ ಆಂಬುಲೆನ್ಸ್ ಸೇವೆ ಸದಾ ಸಿದ್ಧವಾಗಿರುತ್ತೆ. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿ ಕಾರ್ಯನಿರ್ವಹಿಸುತ್ತೆ. ಜೊತೆಗೆ ನೀವು ಬೇರೆ ಸಾಂಗ್ಲಿ, ಮಿರಜು, ಬಿಜಾಪುರ, ಹುಬ್ಳಿ, ಧಾರವಾಡ ಏನೇ ನೀವು ನಮ್ಮ ಆಂಬುಲೆನ್ಸ್ಗಳನ್ನು ಹೋದರೂ ಕೂಡ ಹೊರಗಿನಕ್ಕಿಂತಲೂ ಬಹಳ ಕಡಿಮೆ ವೆಚ್ಚದಲ್ಲಿ ನಾವು ಆಂಬುಲೆನ್ಸನ್ನು ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ಇದರ ಸದುಪಯೋಗನ ಪಡೆದುಕೊಳ್ಬೇಕಂತ ಈ ಮುಖಾಂತರ ಕೇಳಿಕೊಳ್ತೇನೆ. Thank you, ನಮಸ್ಕಾರ.